ಇವತ್ತು ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕಲ್ಲಿ ಬಂದಿದ್ದೆ ನೋಡಿ. ಈ ಕೋಲಾರ ತಾಲೂಕಲ್ಲಿ ಪ್ರತಿ ಬುಧವಾರ ಎತ್ತುಗಳ ಸಂತೆ ಆಗುತ್ತೆ ನೋಡಿ. ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಈ ಸಂತೆ ನಡೆಯುತ್ತೆ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇದೇ ರೀತಿ ಹೊಸ ಹೊಸ ಸಂತೆ ವಿಡಿಯೋ ನೋಡೋ ಸಲುವಾಗಿ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನಾನು ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದೇನೆ, ನೋಡೋಣ ಬನ್ನಿ ಇವತ್ತಿನ ಸಂತೆ ಹೇಗಿದೆ ಅಂತ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕೋಲಾರ ತಾಲೂಕಲ್ಲಿ ಬಂದಿದ್ದೇನೆ ನೋಡಿ. ಕೋಲಾರ ತಾಲೂಕು ಬಂದು ವಿಜಯಪುರ ಜಿಲ್ಲೆ ವಿಜಯಪುರ ಜಿಲ್ಲೆಯಲ್ಲಿ ಬರುತ್ತೆ ನೋಡಿ. ಇಲ್ಲಿ ಪ್ರತಿ ಬುಧವಾರ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ ಎಂಟು ಗಂಟೆಯಿಂದ ಸಂತೆ ಶುರುವಾಗುತ್ತೆ ಅಂತ ಇಲ್ಲಿ ನಮ್ಮ ಬ್ರದರ್ ಇದ್ದಾರೆ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಬ್ರದರ್ ಹತ್ರ ಈ ಸಂತೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಿಮಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಫಕೀರಪ್ಪ. ಯಾವೂರು? ಕೇರೂರು. ಓಕೆ, ಇದು ಸಂತೆ ಬಂದು ಎಷ್ಟು ಗಂಟೆಯಿಂದ ಶುರು ಆಗುತ್ತಣ್ಣ? ಬೆಳಗ್ಗೆ ಏಳರಿಂದ ಎಂಟರ ತನಕ. ಮಧ್ಯಾಹ್ನ ಮೂರು ನಾಲ್ಕು ಲಾಸ್ಟ್. ಓಕೆ, ಮೂರು ಸಾಯಂಕಾಲ ಮೂರರಿಂದ ನಾಲ್ಕು ಗಂಟೆವರೆಗೂ ಲಾಸ್ಟ್ ಆಗುತ್ತೆ ನೋಡಿ ಸಂತೆ. ಎಷ್ಟು ಜೋಡಿ ಎತ್ತು ತಂದಿರಣ್ಣ ಇಲ್ಲಿ? ಮೂರು ಜೋಡಿ. ಓಕೆ, ಅಂದ್ರೆ ಆರು ಎತ್ತುಗಳು ಅದಾವ. ಓಕೆ, ಈ ಜೋಡಿ ಏನು ಹೇಳ್ತಾನ? ಒಂದು ಅರವತ್ತು. ಈ ಜೋಡಿ ಒಂದ್ ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ ನೋಡಿ. ಈ ಜಾಸ್ತಿ ಕಿಲಾರಿ ಅಣ್ಣ. ಓಕೆ, ಈ ಸಂತೆಯಲ್ಲಿ ಜಾಸ್ತಿ ಕಿಲಾರಿ ಎತ್ತುಗಳು ಸಿಗ್ತಾವ ನೋಡಿ ನಿಮ್ಗೆ ಊರಾಗ. ಅಲ್ಲಾಗೇನವ ನೀವು? ಆರಲ್ಲು. ಬೆಳಗ್ಗೆ ಹೆಂಗದಾವಣ? ರಾತ್ರಿ ಅದಾವ. ಎರಡು ಕಡೆನಾ ಒಂದ್ ಕಡೆನಾ? ಕಡೆ ಕಡೆ ಚೇಂಜ್ ಮಾಡಿ. ವ್ಯಾಪಾರ ಏನ್ ಹೇಳಿರಣ್ಣ?
ಏ ಬಂದು
ಒಂದ್ ಲಕ್ಷ ಅರವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ ಸಾವಿರ ಹೇಳ್ತಾರೆ ನೋಡಿ. ಬಿಡೋದಣ್ಣ ಫೈನಲ್ ಒಂದು ನಲ್ವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳೋಣ. ಒಂಬತ್ತೇಳು ಎಂಬತ್ತೇಳು ತೊಂಬತ್ತೆರಡು ತೊಂಬತ್ಮೂರು ನಲವತ್ತೇಳು ಇಪ್ಪತ್ತಾರ. ಓಕೆ, ನಿಮ್ಮ ಹೆಸರು? ಫಕೀರಪ್ಪ. ಒಂದು ಮೂರ್ ಜೋಡಿ ಎತ್ತುಗಳದಾವ, ತೋರಿಸ್ತೀನಿ ಒಂದೊಂದು ಜೋಡಿಯಾಗಿ ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದ ನೋಡ್ರಿ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ, ದೊಡ್ಡ ಸೈಜ್ ಜೋಡಿನೇ ಇದು.
ದೊಡ್ಡ ಸೈಜ್ ಜೋಡಿನ ಅದಾವ ನೋಡ್ರಿ. ಇವು ಅಲ್ಲಾಗೇನ ಅಣ್ಣ?
ಐದು ಕಡೆಲ್ಲ ಅದಾವ.
ಇವು ಕಡೆ ಅಲ್ಲ? ಗಳಕ್ಕೆ ಹೆಂಗದಾವ ಅಣ್ಣ?
ಕಂಡೀಷನ್ ಅದಾವ.
ಖಾತಿರಿ ಅದಾವ. ಓಕೆ, ಎರಡು ಕಡೆನಾ ಒಂದು ಕಡೆನಾ? ಹೆಂಗದ ಹಂಗೇನಾ? ಓಕೆ, ವ್ಯಾಪಾರ ಏನು ಹೇಳಿರಣ್ಣ? ಒಂದು ಮೂವತ್ತು. ಸ್ವಲ್ಪ ಜೋರಾಗಿ ಮಾತಾಡ್ರಿ, ಮೈಕ್ ಇಲ್ಲ ನನ್ನ ಕಡೆ ಇವತ್ತು. ಒಂದು ಮೂವತ್ತು. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಆಯದ್ಗಿದ್ ಏನಿಲ್ಲ ಅಣ್ಣ. ಬಿಡೋದಣ್ಣ ಫೈನಲ್?
ಹಾಂ, ಫೈನಲ್ ಒಂದು ಹತ್ತಾದ್ರೆ ಕೊಡಿ.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ನಿಂಬೆ ಅಣ್ಣ? ಈ ಜೋಡಿ ಕೂಡ ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನು ಹೇಳ್ತೀರಣ್ಣ ಈ ಜೋಡಿ?
ಇಪ್ಪತ್ತೈದು, ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಇವು ಅಲ್ಲಾಗಣ?
ಆರಲ್ಲಿ ಕಡೆ
ಆರಲ್ಲು ಕಡೆಯಲ್ಲು. ಯಾವ್ದು ಆರಲ್ಲ ಐತೆ ಅಣ್ಣ ಇದ್ರಾಗ?
ಆರನೇ ಹತ್ರ ಆ ಕಡೆ ಕಡೆ.
ಇದು ಆರಲ್ಲು, ಇದು ಕಡೆಯಲ್ಲ ಅಂತ ನೋಡ್ರಿ. ಸಮಾಧಾನ ಅದಾವಣ?
ಹಾಂ, ಸಮಾಧಾನ ಅದ.
ಗಳಕ್ಕೆ ಹೆಂಗದವಣ?
ಗಳಕ್ಕೆ ಎರಡು ಕಡೆ ಅದಾವ.
ಎರಡು ಕಡೆ ಅದಾವ. ಬಿಡೋದಣ್ಣ ಫೈನಲ್? ಫೈನಲ್ ಬಿಡೋದಣ್ಣ
ಇವು ಫೈನಲ್ ರೀ ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಓಕೆ, ಅದು ಅಣ್ಣ. ಓಕೆ, ಯಾವ್ಯಾವ ಸಂತಿಗೆ ಹೋಗ್ತೀರಣ್ಣ ಮತ್ತೆ ನೀವು?
ನಮ್ಮ ಮತ್ತೆ ಮತ್ತು ಅಮ್ಮನ ಗಿಡ ರೀ, ಜಾಳ ಕೊಲಾರ.
ಹಾಂ ರೀ. ಹಾಂ ಓಕೆ, ನಿಮ್ಮಣ್ಣ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಕೊಳ್ಳೋದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ. ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತೀರಣ್ಣ ಜೋಡಿದು? ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಇವು ಹಲ್ಲಾಗ ಏನವ್ರಣ್ಣ? ಇದು ಆರಲ್ಲು, ಇದು ನಾಲ್ಕಲ್ಲ. ವ್ಯಾಪಾರ ಏನು ಹೇಳಿರಣ್ಣ? ಒಂದು ಲಕ್ಷ ಹತ್ತು ಸಾವಿರ.
ಈಗ ಎಲ್ಲ
ಗಳಕ್ಕೆ ಹೆಂಗದವಣ್ಣ ಇವು?
ಎತ್ತಿನ ಮುಂದಿದ್ರೆ ಬರ್ಲಿ.
ಬರ್ರಿ ಕಡೆ ಬರ್ರಿ.
ಹೇಳಲ್ಲಿ ಹೇಳಿ.
ಗಳಕ್ಕೆ ಹೆಂಗದವಣ್ಣ?
ಮುಂದೆ ಹೋಗು.
ಬೇಸದವ. ಎರಡು ಕಡೆ ರೂಢಿ ಅದಾವ, ಒಂದು ಕಡೆನಾ? ಎರಡು ಕಡೆ ಬರ್ತಾವ. ಆಯದ್ಗಿದ್ ಏನಿಲ್ಲ, ಸಮಾಧಾನ ಅದಾವ. ಬಿಡೋದಣ್ಣ ಫೈನಲ್? ಫೈನಲ್ ಬಿಡೋದು
ಒಂದು ಹೊತ್ತು ಬಂದ್ ಬಿಡ್ತೇವೆ.
ಒಂದು ಹತ್ತು ಹೇಳಿದ್ದೀರಾ, ಬಿಡೋದು ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ? ಹೇಳ್ರಿ. Nine five nine one seven six eight six two zero. ಒಂದು ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ ಜೋಡಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಕಾಕೋರ್ ತಂದಿದ್ದಾರೆ ಕೋಲಾರ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ? ಅಲ್ಲಾ ಬಾಕ್ಸ್. ಓಕೆ, ಏನು ಜಾತ್ರೆಗೆ ಬರ್ತಾವ್ರಿ ಎತ್ತುಗಳು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಜಾತ್ರೆಗೆ ಏನು ಬರ್ತಾವ್ರಿ?
ಜಾತಿ ಇದು ಕಿಲಾರಿ ಒಳಗೆ ಬರ್ತದೆ.
ಕಿಲಾರಿ ಒಳಗೆ ಅದಾವ್ರಿ. ಬಣ್ಣ ಅಂದ್ರೆ ಇವು ಕಪ್ಪ ಅದಾವ. ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀರಿ. ಅಲ್ಲಾಗ್ರಿ?
ಅಲ್ಲಾಗ ಅದು ಆರಲ್ಲಿ ಐತಿ, ಇದು ಕಡಲ್ನಾಗ.
ಇದು ಕಡೆಯಲ್ಲೂ ಇದು ಆರಲ್ ರೀ. ಕಡೆಗೆ ಹೆಂಗೆ ಅದಾವ ಕಾಕ?
ಚಲೋ ಅದ.
ಚಲೋ ಅದಾವ. ರೂಢಿ ಎರಡು ಕಡೆ ಅದಾವ, ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಹೋಗ್ತಾವ. ಬಿಡೋದು ಕಾಕ ಫೈನಲ್?
ಒಂದಾರು.
ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ರೈತರ ಕಾಕ? ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ.
Double nine eight zero three zero nine two nine zero.
Double nine eight zero three zero nine two nine zero. ಒಂದು ಲಕ್ಷ ಫೈನಲ್ ರೀ. ಯಾವ್ದಣ್ಣ ಕರ? ವ್ಯಾಪಾರಕ್ಕೆ ತಂದಿರಿ? ಏನು ಹೇಳ್ತೀರಿ ಕಿಮ್ಮತ್ತು? ಮೂವತ್ತು ಸಾವಿರ.
ಯಾವ ಯೂಟ್ಯೂಬ್ನವ್ರು?
ಮೂವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟು ಒಂದು ವರ್ಷದ ಐತ್ರಿ? ಒಂದೂವರೆ ವರ್ಷದನ? ಒಂದೂವರೆ ವರ್ಷದ್ದು. ಬಿಡೋದಣ್ಣ ಫೈನಲ್? ಇಪ್ಪತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಕರು ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ? ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ? ನೆನಪಿಲ್ಲ, ಸರಿ.
ಯಾವ ಯೂಟ್ಯೂಬ್ನವ್ರು?
ಪಾನ್ ಕೊಟ್ಟರು ಮುಂಜಾನೆ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕೋಲಾರ ಸಂತೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ರಾಕೇಶ್, ಬಿಜಾಪುರ.
ಯಾವೂರು? ಬಿಜಾಪುರ. ಓಕೆ, ಇದು ಬಿಜಾಪುರ ಜಿಲ್ಲೆಯಲ್ಲಿ ಬರ್ತಾರ?
ಹಾಂ, ಬಿಜಾಪುರ.
ಬಿಜಾಪುರ
ಕೋಲಾರ ತಾಲೂಕಾ.
ಹಾಂ,
ತಾಲೂಕು ತಾಲೂಕು
ಓಕೆ,
ರಾಮನಗರ ಶಾಲಿ.
ಹೇಳಿ.
ದೋ ಮಿನಿಟ್ ಚುಪ್ರು. ಏನು ಹೇಳ್ತೀರಣ್ಣ ಈ ಜೋಡಿ?
ಇವಕ್ಕೆ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಇವು ಹಲ್ಲಾಗ್ರಿ ಅಣ್ಣ?
ಆರಲ್ಲಿ ಅದಾವ ರೀ.
ಎರಡು ಸೇಮಾ?
ಹಾಂ,
ಇವು ಜಾತಿ ಕಿಲಾರಿ ಅಣ್ಣ?
ಕಿಲಾರಿ ಜಾತ್ರೆ.
ಕಿಲಾರಿ ಎತ್ತುಗಳು ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾರೆ ನೋಡ್ರಿ. ಹಿಂಗಾಲು ಕಾಲಾಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಎರಡು ಆರಲ್ಲ ಅಣ್ಣ?
ಹಾಂ, ಆರಲ್ಲಿ.
ಗಳಕ್ಕೆ ಹೆಂಗದ ಅಣ್ಣ?
ಬೆಳೆ ಫುಲ್ ಹುಡ್ತೀರಿ, ಫುಲ್ ಹುಡ್ಕಿರಿ.
ಹುಡುಗಿ ಚಲೋ ಅದಾವ್ರಿ. ಓಕೆ, ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಹುಡ್ರಿ.
ಎರಡು ಕಡೆ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಏ ಬೇಕಾದಂಗ.
ಬಿಡೋದಣ್ಣ ಫೈನಲ್?
ಫೈನಲ್ ಎಂಬತ್ತೈದು, ಎಂಬತ್ತು ಒಂದು.
ಓಕೆ, ಇದೊಂದು ಐತಾ ಸಿಂಗಲ್?
ಹಾಂ, ಇದು ಸಿಂಗಲ್.
ಇದು ಒಂಟಿ ಹತ್ತೈತೆ ನೋಡ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಐವತ್ತೈದು.
ಹಾಂ ರೀ, ಐವತ್ತೈದು ಸಾವಿರ ಹೇಳ್ತಾರೆ ನೋಡಿ ಒಂಟಿ ಹತ್ತು. ಅಲ್ಲಾಗಣ
ಎಲ್ಲ ಕಡೆಲ್ನಾಗ ಐತೆ.
ಕಡೆ ಎಲ್ಲ ಐತಿ. ಗಳಕ್ಕೆ ಹೆಂಗೈತಣ್ಣ?
ಬೆಳೆ ಕಾತಿರಿ ಫುಲ್.
ಖಾತ್ರಿ ಐತಿ. ಎರಡು ಕಡೆ ರೂಢಿ ಅದ, ಹಾಯದ್ಗಿದ್ ಏನಿಲ್ಲ.
ಹಾಂ, ಎರಡು ಕಡೆ ಓಡೋರು ಎರಡು ಅದ. ಆಯುದು ಏನಲ್ಲ, ಗ್ಯಾರಂಟಿ ಕೊಡ್ತೀವಿ.
ಓಕೆ, ಇಲ್ಲಿ ಬಂದ್ಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದು ವ್ಯಾಪಾರದಾಗ.
ಹಾಂ, ವ್ಯಾಪಾರ ಹೆಚ್ಚು ಕಡೆ ಮಾತು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight one nine seven three one two four three four.
Eight one nine seven three one two four three four. Friends, ಇಲ್ಲೊಂದು ಎರಡು ಹಸುಗಳಿದೆ ನೋಡ್ರಿ. ಇವು ಕೂಡ ಅಣ್ಣವ್ರದೇ. ಈ ಹಸುಗಳು ಏನು ಹೇಳ್ತಾರೆ ವ್ಯಾಪಾರ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಎಷ್ಟನೇ ಸುಲಿಂದ ಅಣ್ಣ ಹಸುದು?
ಇದು ಮೂರನೇ ಸುಲಿಂದ್ರಿ.
ಮೂರನೇ ಸುಲಿಂದು.
ಹಾ, ಕಿಲಾರಿ ರೀ.
ಈ ಜಾತಿ ಕಿಲಾರಿ ಅಣ್ಣ? ಕಿಲಾರಿ ಜಾತಿ ಹಸು ನೋಡ್ರಿ.
ಇದು ಇದು ಐತ್ರಿ ಇದು.
ಅಲ್ಲಾಗ್ರಿ ಇದು?
ಇದು ಈಗ ನಾಲ್ಕು ಆರಲ್ಲಿ ಐತ್ರಿ.
ಆರಲ್ಲು. ಓಕೆ. ಈಗ ಗಬ್ಬೈತಣ್ಣ ಇದು?
ಕಬ್ಬ ಐತ್ರಿ ಫುಲ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನ ಒಂದು ಹದಿನೈದು ದಿನ ಹೋಗುದು.
ಇನ್ನೊಂದು ಹದಿನೈದು ದಿವಸ.
ಹಾ, ಇದಕ್ಕೆ ಅರವತ್ತೈದು ಹೇಳ್ತಾರೆ.
ವ್ಯಾಪಾರ ಏನು ಹೇಳಿರಣ್ಣ? ಅರವತ್ತೈದು ಸಾವಿರ. ಬಿಡೋದಣ್ಣ ಫೈನಲ್?
ಇದು ಐವತ್ತೈದರ ತನಕ ಫೈನಲ್.
ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ ಈ ಹಸು. ಈ ಹಸು ಏನು ಹೇಳ್ತೀರಣ್ಣ?
ಇದಕ್ಕೆ ನಲವತ್ತೈದು ಹೇಳ್ತಾರೆ.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ.
ಇದು ಐತ್ರಿ, ಹೋರಿಕರ ಐತಿ.
ಇದು ಹೋರಿಗರ ಐತಿನ? ಓಕೆ, ಇದ್ರದ್ದು ಹೋರಿಗರ ಆಯ್ತು ನೋಡ್ರಿ. ಆಮೇಲೆ ತೋರಿಸ್ತೀನಿ ವಿಡಿಯೋದಲ್ಲಿ. ಇದು ಅಲ್ಲಗಣ?
ಇದು ಆರಲ್ಲಿ ಐತ್ರಿ.
ಆರಲ್ಲು. ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ ನಲವತ್ತೈದು.
ನಲವತ್ತೈದು ಸಾವಿರ ಹೇಳ್ತೀರಣ್ಣ. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಫ್ರೆಂಡ್ಸ್, ಅವಾಗಲೇ ಹಸು ತೋರಿಸಿದೆ, ಆ ಹಸುದ ಕರು ನೋಡ್ರಿ, ಇದು ಹೋರಿಗ.
ಇವೆರಡು ಇವೆರಡು ಅದು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದಾವೆ ನೋಡ್ರಿ. ಒಂದು ಒಂಟಿ ಎತ್ತಿದೆ, ಒಂದು ಎರಡು ಜೋಡಿ ಎತ್ತುಗಳಿದಾವ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕೋಲಾರ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹೆಸರು ಲಾಲ್ಸಬ್
ಲಾಲ್ ಸಾಬ್. ಯಾವೂರು?
ಅಲಗನ್.
ಏನು ಹೇಳ್ತೀರಣ್ಣ ಈ ಜೋಡಿ?
ಒಂದು ಲಕ್ಷ ಹೇಳ್ತೀನಿ.
ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹೇಳ್ತಾರೆ ನೋಡ್ರಿ. ಇದು ಹಲ್ಲಾಗೇನ ಅಣ್ಣ?
ಬಾಯ್ ಮಾಡ್ಯಾರ.
ಹೊಸಬಾಯ. ಗಳಕ್ಕೆ ಹೆಂಗದ ಅಣ್ಣ?
ಏ ಚಲೋ ಅದಾವನ, ಖಾತ್ರಿ ಅದಾವ.
ಖಾತ್ರಿ ಅದಾವ. ಹೂಡಿಕೆ ಎರಡು ಕಡೆ ಅದಾವ, ಒಂದು ಕಡೆ ಅಣ್ಣ?
ಎರಡು ಕಡೆ ಅದಾವ.
ಎರಡು ಕಡೆ ಅದ ಅಂತ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಬಾಲ ಹಿಂಗಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜಾತೆ ಕಿಲಾರಿ ಅಣ್ಣ?
ಹಾಂ, ಕಿಲಾರ್ ಜಾತ್ರೆ.
ಗಳಕ್ಕೆ ಹೆಂಗದ ಅಣ್ಣ?
ಗಿಡ ಚಲೋ ಅದಾನ.
ಚಲೋ ಅದ. ಹೂಡಿಕೆ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದಾನ.
ಎರಡು ಕಡೆ ಬರ್ತಾವ. ಸಮಾಧಾನ ಅದಾವಣ್ಣ?
ಸಮಾಧಾನ.
ಬಿಡೋದಣ್ಣ ಫೈನಲ್?
ಆಮೇಲೆ ತೊಂಬತ್ತಾರು ಬಿಡುದಣ.
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಒಂದು ಇಪ್ಪತ್ತೇಳು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಕೊಂಬು ಮುಖ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ, ದೊಡ್ಡ ಸೈಜ್ ಜೋಡಿನ ನೋಡ್ರಿ. ಇವು ಅಲ್ಲಗಣ?
ಬಾಯ್ ಮಾಡ್ಯಾವಣ ಇದು.
ಇವು ಹೊಸಬಾಯಿ. ಗಳಕ್ಕೆ ಹೆಂಗದವಣ? ಓಕೆ, ಹುಡುಕಿ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಅದಾವ. ಓಕೆ, ಬಿಡೋದಣ್ಣ ಫೈನಲ್?
ಒಂದು ಆರು ಬಿಡುದಣ.
ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದು ಒಂಟಿ ಎತ್ತಿದೆ, ಇದೇನು ಹೇಳ್ತಾರೆ ಕೇಳೋಣ. ಇದು ಅಲ್ಲಗಣ?
ಬಾಯ್ ಮಾಡ್ತೀನಿ ಇದು.
ಇದು ಹೊಸಬಾಯಿನಾ? ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಐವತ್ತೇಳು ಅಣ್ಣ.
ಐವತ್ತು ಸಾವಿರ. ಗಳಕ್ಕೆ ಹೆಂಗೈತಣ್ಣ?
ಚಲೋ ಐತನ ಗಳಕ್ಕೆ.
ಹುಡುಕಿ ಎರಡು ಕಡೆನಾ ಒಂದೇ ಕಡೆನಾ? ಎರಡು ಕಡೆ ಐತ್ರಿ. ಬಿಡೋದಣ್ಣ ಫೈನಲ್
ನಲವತ್ತರ ಮ್ಯಾಗ ಬಂದ್ರೆ ಬಿಡೋಣ.
ನಲ್ವತ್ತರ ಮೇಲೆ ಎಷ್ಟರ ಮೇಲೆ ಬಿಡ್ತೀರಾ? ಫ್ರೆಂಡ್ಸ್, ಇದು ಒಂಟಿ ಎತ್ತು ನಲ್ವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದೊಂದು ಒಂಟಿ ಎತ್ತು. ಆಮೇಲೆ ಇದೊಂದು ಜೋಡಿ ಇದೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ ಅಣ್ಣವರು. ಸ್ವಲ್ಪ ಮುಂದೆ ಬಣ್ಣ, ಸ್ವಲ್ಪ ಮುಂದೆ ಬರ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Double nine eight six zero four three two one seven.
Double nine eight six zero four three two one seven. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಯಮುನಾ.
ಯಮನಪ್ಪ. ಯಾವೂರು?
ವಸತಿ.
ಏನು ಹೇಳ್ತೀರಿ ಕಾಕ ಜೋಡಿ ಊರುಗಳು?
ಅರವತ್ತು.
ಅರವತ್ತು ಸಾವಿರ. ಎಷ್ಟು ಒಂದು ಎರಡು ವರ್ಷದ ಅದಾವ ರೀ?
ಹಾಂ, ಎರಡು ವರ್ಷ.
ಎರಡು ವರ್ಷದ ಅದಾವ ನೋಡ್ರಿ.
ಇನ್ನ ಎರಡು ವರ್ಷ.
ಇನ್ನೂ ಹಲ್ ಮಾಡಿಲ್ಲ ರೀ. ಗಳೆ ಏನೋ ರೂಢಿ ಅದಾವ ರೀ?
ಇಲ್ಲ, ಗಾಡಿ ಆಟೋ ಹೊಡಿ.
ಗಾಡಿ ಅಷ್ಟೇ ಹೋಗ್ತಾವ್ರಿ. ವ್ಯಾಪಾರ ಏನು ಹೇಳಿರಿ ಕಾಕ?
ಅದು ಅರವತ್ತು.
ಅರವತ್ತು. ಬಿಡೋದು ಕಾಕ ಫೈನಲ್ ಐವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಕರುಗಳು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಯಾವ ಊರ್ದ ರೀ?
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ಅದಾವ ನೋಡ್ರಿ. ಎಲ್ಲ ಎತ್ತುಗಳು ವ್ಯಾಪಾರ ಆಗ್ಯಾವು. ಎಷ್ಟಕ್ಕಾಗ್ಯಾವ ಅಂತ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ದು ರೀ.
ಸಿದ್ದು. ಯಾವ್ರು?
ನಮ್ದು ಸಿದ್ಧಾರ್ಥ ರೀ. ಇಲ್ಲಿ
ಎಷ್ಟು ಜೋಡಿ ತೊಗೊಂಡ್ರಣ್ಣ ಅಲ್ಲಿ ಸಂತೆಗ?
ಇಲ್ಲಿ ಏಳು ಅದಾವ ಎತ್ತ.
ಏಳು ಎತ್ತು ತೊಗೊಂದಿರಿ. ಓಕೆ, ಈ ಜೋಡಿ ಎಷ್ಟಕ್ಕೆ ತೊಗೊಂದಿರಣ್ಣ?
ಇವು ಒಂದು ಇಪ್ಪತ್ತಾಗ್ಯಾವ.
ಒಂದು ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ತೊಗೊಂಡಾರ ಅಂತ ನೋಡ್ರಿ. ಇವು ಹಲ್ಲಾಗ್ರಿ ಹೊಸಬಾಯ?
ಹಾಂ,
ಈ ಜೋಡಿ ಅಣ್ಣ
ಈ ಜೋಡಿ ಒಂದು ಹದಿನೈದು ಆಗ್ಯಾವ್ರಿ.
ಒಂದು ಹದಿನೈದಕ್ಕೆ ಆಗ್ಯಾವ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹದಿನೈದು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ ವ್ಯಾಪಾರ? ಅರವತ್ತು ಸಾವಿರ. ಇನ್ನೂ ಅಲ್ಲಿ ಮಾಡಿಲ್ಲ ಅಣ್ಣ?
ಇನ್ನ ಅಲ್ಲ.
ಗಳೆ ಏನೋ ರೂಢಿ ಅದಾವಣ್ಣ?
ಗಾಡಿ ಅಟ್ಟೆ ಹೊಡಿವ್ರಿ.
ಗಾಡಿ ಅಷ್ಟು ಹೋಗ್ತಾವ. ಬಿಡೋದಣ್ಣ ಫೈನಲ್ ಐವತ್ತೈದಾ?
ಹ್ಞೂ ಹ್ಞೂ
ಫ್ರೆಂಡ್ಸ್, ಈ ಜೋಡಿ ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದ್ರದ್ದೊಂದು ವ್ಯಾಪಾರ ಹೇಳಿಬಿಡ್ರಿ ನಮಗೆ. ಇದು ವ್ಯಾಪಾರ ಏನು ಹೇಳಿರಣ್ಣ?
ಅದಕ್ಕೆ ಮೂವತ್ತೇಳು ರೀ.
ಮೂವತ್ತು ಸಾವಿರ. ಇದು ಇಪ್ಪತ್ತೈದು ಬಂದ್ರೆ ಬಿಡ್ತೀರಾ?
ಇಪ್ಪತ್ತೈದು ಬಂದ್ರೆ.
ಇದು ಅಲ್ಲಿ ಮಾಡಿಲ್ಲ ಅಣ್ಣ?
ಇಲ್ರಿ.
ಗಳೆ ನೀನು ರೂಢಿ ಅದಾವ ಇಲ್ಲ ರೀ?
ಏನು ಹೊಡೆಯಿಲ್ಲ.
ಏನು ರೂಢಿ ಇಲ್ಲ ರೀ. ಇಪ್ಪತ್ತೈದು ಫೈನಲ್ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight four three one six five three eight zero three zero two zero.
Eight four three one six five three eight zero three zero two zero. ವ್ಯಾಪಾರ ಮಾಡ್ತೀರಾ ಅಣ್ಣ?
ಏ ಇಲ್ಲ.
ರೈತರ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕೋಲಾರ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಹೊಸಬಾಯಿ ಎತ್ತುಗಳು. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ ಅಣ್ಣ. ಮುತ್ತು ರೀ.
ಮುತ್ತು. ಯಾವ್ರಣ್ಣ?
ಹಂಗ್ರಿಗೆ.
ಓಕೆ, ಏನು ಹೇಳ್ತೀರಣ್ಣ ಜೋಡಿ ಇದು?
ಒಂದು ಹತ್ತು ಹೇಳೇನ್ರಿ.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ ರೀ.
ಅಲ್ಲಾಗ್ರಿ ಹೊಸಬಾಯಿ.
ಈ ಕಡೆಲ್ನಾಗ ಅದಾವ್ರಿ. ಹಾಂ ರೀ.
ಗಳಕ್ಕೆ ಹೆಂಗದವಣ?
ಬೆಳಗ್ಗೆ ಚಲೋ ಅದಾವ್ರಿ.
ಚಲೋ ಅದಾವ. ಹೂಡಿಕೆ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ರೀ, ಎರಡು ಕಡೆ ಅದಾವ.
ಎರಡು ಕಡೆ ಅದಾವ. ಸಮಾಧಾನ ಅದಾವಣ, ಹಾಯದ್ಗಿದೇನಿಲ್ಲ.
ಸಮಾಧಾನ ಸಮ ಸಮಾಧಾನ.
ಬಿಡೋದಣ್ಣ ಫೈನಲ್
ಅವು ಎಂಬತ್ತೈದು ಆರು ಕೊಡ್ಬೇಕಂತ ಮಾಡೇವ್ರಿ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine double six three nine eight seven two three five.
Nine double six three nine eight seven two three five. Okay friends, ಇಲ್ಲೊಂದು ಜೋಡಿ ಎತ್ತದ ನೋಡ್ರಿ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ ಕೋಲಾರ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮ್ದು ಗುತ್ತಿಗೆ ಬಸಪ್ಪ, ಬಾಡಿಗೆ ಊರ.
ಹಾಂ, ಏನು ಹೇಳ್ತೀರಣ್ಣ ಜೋಡಿ ಇದು?
ಒಂದು ನಲ್ವತ್ತು ರೀ ಕೇಳುವ ನೋಡಿ ಕೊಡ್ತೀವಿ ಒಟ್ಟ.
ಒಂದು ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ. ಅಲ್ಲಾಗ್ರಿ ಅಣ್ಣ?
ಅಲ್ಲಾಗ ಕಡೆ ಕಡೆಲ್ದಾಗ ಅರ್ಧ ಬಂದವ್ರಿ,
ಕಡೆಯಲ್ಲಿಗೆ ಬಂದವ.
ಅರ್ಧ
ಗಳಕ್ಕೆ ಹೆಂಗದವಣ್ಣ? ಖಾತ್ರಿ ಅದಾವ. ಎರಡು ಕಡೆನಾ ಒಂದು ಕಡೆನಾ ಹುಡುಕಿ ಹೆಂಗದ ಹಂಗೇನಾ?
ಇಲ್ಲಿ ಒಂದ ಕಡೆ ರೀ. ಇಲ್ಲ ಇಲ್ಲ, ಇದು ಆಚೆ ಕಡೆ, ಇದು ಆಚೆ ಕಡೆ.
ಹಾಂ, ಒಂದು ಆಚ ಕಡೆ ಒಂದು ಈಚ ಕಡೆನಾ? ಬಿಡೋದಣ್ಣ ಫೈನಲ್? ಫೈನಲ್ ಬಿಡೋದು ಒಂದು ಲಕ್ಷ ಹತ್ತು ಸಾವಿರ.
ಒಂದು ಒಂದು ಹತ್ತು ಆದ್ರೆ ಕೊಟ್ಟು.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ನಮ್ದು six three six zero seven one double three four two.
ಹಾಂ, six three six zero seven one double three four two. Okay, ಒಂದು ಲಕ್ಷ ಹತ್ತು ಸಾವಿರ ಫೈನಲ್ ಅಣ್ಣ.
ಹಾಂ, ಫೈನಲ್.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕೋಲಾರ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಶಿವಾನಂದ ರೀ.
ಶಿವಾನಂದ್. ಯಾವ್ರಣ್ಣ?
ಮಲಗಾನ್ ರೀ.
ಓಕೆ, ಏನು ಹೇಳ್ತೀರಣ್ಣ ಜೋಡಿ ಇದು?
ಜೋಡಿ ಒಂದ್ ಲಕ್ಷ ಹೇಳ್ತೇವ್ರಿ.
ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ ಅಣ್ಣ?
ಎಲ್ಲ ಆರಲ್ಲಿ ಕಡೆಯಲ್ಲಿ ಐತಿ.
ಆರಲ್ಲು ಕಡೆಯಲ್ಲು. ಈ ಜಾತೆ ಕಿಲಾರಿ ಅಲ್ಲ ಅಣ್ಣ?
ಇಲ್ಲ ರೀ,
ಎಲ್ಲ ಇಲ್ಲಿ ಸಂತೆ ಕಿಲಾರಿನೇ ಜಾಸ್ತಿ ಬರೋದು.
ಇಲ್ಲ, ಹೌದು ರೀ.
ಓಕೆ, ಗಳಕ್ಕೆ ಹೆಂಗದವಣ್ಣ?
ಚೆನ್ನಾಗಿದಾವ್ರಿ ಎಲ್ಲ, ಎಲ್ಲ ಹೊಡೆದೇವ್ರಿ.
ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಹೋಗಾವ್ರಿ.
ಎರಡು ಕಡೆ ಹೋಗ್ತಾವ್ರಿ. ಸಮಾಧಾನ ಅದಾವಣ್ಣ, ಹಾಯಾದ್ಗಿದೇನಿಲ್ಲ.
ಸಮಾಧಾನ ಹ್ಯಾಂಗ ಕೂತ್ಕೊಳ್ಳಿ.
ರೈತರಣ್ಣ?
ರೈತರು ರೀ.
ಓಕೆ, ಬಂದ ಫೈನಲ್ ಬಿಡೋದಣ್ಣ?
ಬಿಡುದು ತೊಂಬತ್ತಾರು ಬಿಡ್ತೇವ್ರಿ.
ತೊಂಬತ್ತು ತೊಂಬತ್ತು ಸಾವಿರ.
ಹಾಂ,
ಓಕೆ ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
nine six double one five seven four six five two.
Nine six double one five seven four six five two four six five two. ತೊಂಬತ್ತು ಸಾವಿರ ಫೈನಲ್ ಅಣ್ಣ. ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಅಣ್ಣ ಇಲ್ಲಿ?
ಮುಂಜಾನೆ ಎಂಟು ಗಂಟೆ ಚಾಲೂ ಆಗುತ್ತೆ ರೀ.
ಎಂಟು ಗಂಟೆಯಿಂದ. ಎಷ್ಟು ಗಂಟೆ ತನಕ ಇರುತ್ತಣ್ಣ?
ಇದು ಮೂರು ನಾಲ್ಕು ಗಂಟೆ ಮಟ್ಟ ಇರುತ್ತೆ ರೀ.
ಮೂರರಿಂದ ನಾಲ್ಕು ಗಂಟೆ ತನಕ ಇರ್ತದೆ ರೀ. ಓಕೆ, ಹೆಂಗೈತಣ್ಣ ಇವತ್ತಿನ ಸಂತೆಗೆ ವ್ಯಾಪಾರ?
ವ್ಯಾಪಾರ ರೈತರ ಯಾರೂ ಇಲ್ಲ ರೀ, ಸ್ವಲ್ಪ ವ್ಯಾಪಾರಿಗೆ ಸ್ವಲ್ಪ ಮಂದಿ ಐತ್ರಿ ವ್ಯಾಪಾರ ಕಡಿಮೆ ಐತೆ.
ಹೌದು, ಕಡಿಮೆ ಐತ್ರಿ. ಓಕೆ ಹೆಂಗೈತ್ರಿ ನಿಮ್ಮ ಕಡೆ ಮಳೆ ಬೆಳೆ?
ಮಳೆ ಚಲೋ ಐತ್ರಿ. ಮಳೆ ಎಲ್ಲ ಮಳೆ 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 ಬಾಳಾಗಿ ಹಾಳಾಗೈತ್ರಿ ಎಲ್ಲ.
ಬೆಳೆ ಏನೇನು ಬೆಳೆದ್ರಿ?
ನಮ್ಗೆ ಕಬ್ಬ, ಗೊಂಜಾಳ, ಉಳ್ಳಾಗಡ್ಡಿ ಅದ.
ಹಾಂ, ಕಬ್ಬು ಎಷ್ಟು ಎಕರೆ ಹಚ್ಚಿರಣ್ಣ?
ಕಬ್ಬ ಎಂಟು ಎಕರೆ ಐತ್ರಿ ನಮ್ದು.
ಎಂಟು ಎಕರೆ ಹಚ್ಚಿರಿ. ಓಕೆ. ಗೊಂಜಾಳ ರೀ?
ಗೊಂಜಾಳ ಹದಿನೈದು ಪ್ಯಾಕೆಟ್ ಹಾಕಿಂತ ಹದಿನೈದು ಎಕರೆ ಐತಿ ಗೊಂಜಾಳ.
ಹದಿನೈದು ಎಕರೆ ಗೊಂಜಾಳ. ಓಕೆ. ಮತ್ತು ಹತ್ತಿ ಗಿತ್ತಿ ಏನು ಬೆಳೆ ಇರಲ್ಲ?
ತೊಗರಿ ಐತ್ರಿ.
ತೊಗರಿ ತೊಗರಿ ಐದು ಎಕರೆ.
ತೊಗರಿ ಐದು ಎಕರೆ ಐತ್ರಿ. ನಾವು ಚಲೋ ಐತ್ರಿ.
ಬೆಳೆ ಅಂತೂ ಚೆನ್ನಾಗೈತ್ರಿ. ಓಕೆ, ಪರವಾಗಿಲ್ಲ.